ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಮಾರ್ಚ್ 30 ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಮೈಸೂರಿನ ಅಶೋಕ ರಸ್ತೆಯಲ್ಲಿರುವ ಕೇಂದ್ರ ಅಂಚೆ ಕಚೇರಿಯ ಮುಂಭಾಗ ರಾಷ್ಟ್ರಪತಿಗಳಿಗೆ ಅಂಚೆ ಮೂಲಕ ರಾಜ್ಯಕ್ಕೆ ಕಾವೇರಿ ನೀರಿನ ವಿಚಾರವಾಗಿ ಮಧ್ಯಸ್ಥಿಕೆ ವಹಿಸಲು ಹಾಗೂ ತಮಿಳುನಾಡಿಗೆ ನೀರು ಹರಿಸುತ್ತಿರುವುದನ್ನು ಈ ಕೂಡಲೇ ನಿಲ್ಲಿಸಬೇಕೆಂದು ಒತ್ತಾಯಿಸಿ ಅಂಚೆ ಚಳುವಳಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಗೌಡ, ಮೂಗೂರು ನಂಜುಂಡಸ್ವಾಮಿ, ತೇಜೇಶ್ ಲೋಕೇಶ್ ಗೌಡ, ಬೋಗಾದಿ ಸಿದ್ದೇಗೌಡ, ಸಿಂಧುವಳ್ಳಿ ಶಿವಕುಮಾರ್, ಕೃಷ್ಣಪ್ಪ, ನೇಹ, ಮಹದೇವಸ್ವಾಮಿ, ಶಿವಲಿಂಗಯ್ಯ, ಪ್ರಭುಶಂಕರ್, ರವೀಶ್, ಬಾಲಕೃಷ್ಣ, ಮಂಜುಳಾ, ಸೋಮೇಗೌಡ, ಅಶೋಕ್, ಹನುಮಂತಯ್ಯ, ಪ್ರಭಾಕರ, ಆಟೋ ಮಾದೇವ, ವಿಷ್ಣು, ರಮೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರಾಷ್ಟ್ರಪತಿಗಳೇ, ಕಾವೇರಿ ಎಂದಿಗೂ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, KANNADA ಪರ ಹೋರಾಟಕ್ಕೆ, ಕನ್ನಡಿಗರ ಕಾವೇರಿ ಹೋರಾಟಕ್ಕೆ, ತಾಯಿ ಭುವನೇಶ್ವರಿಗೆ, KANNADA ಹೋರಾಟಕ್ಕೆ, ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕಾವೇರಿ ಎಂದಿಗೂ, ಕಾವೇರಿ ಎಂದಿಗೂ. ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಪದೇ ಪದೇ ತಮಿಳುನಾಡಿಗೆ ನೀರು ಬಿಡಲು ಆದೇಶಿಸುತ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ.
ರಾಜ್ಯದಲ್ಲಿ ಬರಗಾಲ ತಾಂಡ ಆಡ್ತಾ ಇದ್ರು ಕೂಡ, ಕುಡಿಯಕ್ಕೆ ನೀರಿಲ್ಲದೆ ಇದ್ರು ಕೂಡ, ಅಲ್ಪ ಸ್ವಲ್ಪ ಇರುವ ನೀರನ್ನು ಕೂಡ ತಮಿಳುನಾಡಿಗೆ ಬಿಡಲೇಬೇಕು ಅನ್ನುವಂತ ಒಂದು ಆದೇಶವನ್ನ ಕಾವೇರಿ ನ್ಯಾಯಮಂಡಳಿ ನೀಡುವ ದೃಷ್ಟಿಯಿಂದ ಈ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು ಏನಿದೆ 5 TMC ನೀರನ್ನ ಬಿಡಕ್ಕೆ ಹೇಳಿದ್ದಾರೆ. ಅಲ್ಲಿಗೆ ಆ ನೀರು ಹರಿದೋಗ್ತಾ ಇದೆ. ಅದ್ರ ಪ್ರಕಾರವಾಗಿ, ಆ ಆದೇಶದ ಪ್ರಕಾರವಾಗಿ ಪ್ರತಿದಿನ ಸುಮಾರು ಒಂದು 4-5 ಸಾವಿರ ಕ್ಯೂಸೆಕ್ ನೀರು ಹರಿದೋಗ್ತಾ ಇದೆ. ಈ ಹರಿದೋಗ್ತಾ ಇರೋ ನೀರನ್ನ ನಿಲ್ಲಿಸಲೇಬೇಕು. ಕನ್ನಡಿಗರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಆ ದೃಷ್ಟಿಯಿಂದ ರಾಷ್ಟ್ರಪತಿಗಳು ಈ ಕೂಡಲೇ ಮಧ್ಯ ಪ್ರವೇಶ ಮಾಡಬೇಕು, ಹರಿತಾರ ನೀರನ್ನ ನಿಲ್ಲಿಸಬೇಕು, ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವು ರಾಷ್ಟ್ರಪತಿಗಳಿಗೆ ಈ ಪೋಸ್ಟ್ ಕಾರ್ಡ್ ಅಂಚೆ ಚಳವಳಿ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದನೂ ಕೂಡ ನಾವು ಈ ಪೋಸ್ಟ್ ಕಾರ್ಡ್ಗಳನ್ನ ನಾವು ಬರೆದು ರಾಷ್ಟ್ರಪತಿಗಳಿಗೆ ನಾವು ಇದನ್ನ ಕಳಿಸ್ಕೊಡ್ತಾ ಇದ್ದೀವಿ. ಇದ್ರ ಮುಖಾಂತರ ಕನ್ನಡಿಗರಿಗೆ ಕಾವೇರಿ ನೀರು ವಿಚಾರದಲ್ಲಿ ಏನ್ ಅನ್ಯಾಯ ಆಗ್ತಾ ಇದೆ ಅದರ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಮತ್ತು ನಮ್ಗೆ ನ್ಯಾಯ ಬೇಕೇ ಬೇಕು. ಶೀಘ್ರದಲ್ಲೇ ಇಮ್ಮಿಡಿಯೇಟ್ ಆಗಿ ಈ ಕೂಡಲೇ ರಾಷ್ಟ್ರಪತಿಗಳು ಮಧ್ಯೆ ಪ್ರವೇಶ ಮಾಡಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಹೇಳಿ ನಾವು ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಹಾಗೂ ನಾವು ಶಾಶ್ವತ ಪರಿಹಾರಕ್ಕೋಸ್ಕರ ಕಾವೇರಿ ನೀರು ವಿಚಾರಕ್ಕೆ ಮುಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ಕೊಳ್ತಾ ಇದ್ದೀವಿ. 8ರಿಂದ 10 ಜಿಲ್ಲೆ ಎಲ್ಲ ಹೋರಾಟಗಾರರು, ಎಲ್ಲ ಕನ್ನಡಿಗರು ಸೇರಿ ಒಂದು ದೊಡ್ಡ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ಕೊಳ್ತಾ ಇದ್ದೀವಿ. ನಮಗೆ ಶಾಶ್ವತ ಪರಿಹಾರ ಬೇಕು, ನೀರಿಲ್ಲದೆ ಇರುವಾಗ ನೀರು ಬಿಡಿ ಅನ್ನುವಂತಹ ಈ ಘನಘೋರ ತೀರ್ಪಿದೆಯಲ್ಲ, ಅದ್ರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ಮತ್ತು ಏನು ಯಾವಾಗ್ಲೂ ಕೂಡ ತಮಿಳುನಾಡು ಪರವಾಗಿ, KARNATAKAದ ವಿರುದ್ಧವಾಗಿ ಈ ತೀರ್ಪನ್ನು ನೀಡ್ತಾ ಇರುವಂತಹ ಕಾವೇರಿ ನ್ಯಾಯಮಂಡಳಿನ ರದ್ದುಪಡಿಸಬೇಕು. ಹಾಗಾಗಿ ಹೊಸ ಒಂದು ಕಾವೇರಿ ನ್ಯಾಯಮಂಡಳ ಪುನರ್ರಚನೆ ಮಾಡಲಿಬೇಕಾದ್ರೆ ಆ ತೊಂದರೆ ಇಲ್ಲ ಅನ್ನುವಂತ ಒಂದು ಮನವಿಯೊಂದಿಗೆ ನಾವು ರಾಷ್ಟ್ರಪತಿಗಳಿಗೆ ಕೋರ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ KARNATAKA. ಮತ್ತೆ
ಪ್ರಧಾನಿಗಳಿಗೆ ನೀವು ಇದು ಮಾಡಿ ಮನವಿ ಮಾಡಿದ್ರಿ, ಅಲ್ಲಿ ಎಲ್ಲಿ ಬಂತು ಸರ್ ಅದು ಆ ವಿಚಾರವಾಗಿ?
ಪ್ರಧಾನಮಂತ್ರಿಗಳಿಗೆ ಮಾಡಿದ್ರೆ ಚುನಾವಣೆ ಬಂತು, ಇಮಿಡಿಯೇಟ್ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಇದೆ, ಹಾಗಾಗಿ ಅವರೀಗ ಮಧ್ಯಪ್ರವೇಶ ಮಾಡೋಕ್ಕಾಗೋದಿಲ್ಲ. ಮತ್ತೆ ಅವರು ಏನು ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಈಗ ಪ್ರಧಾನಮಂತ್ರಿಗಳು. ಆದ್ರೆ ಪ್ರಧಾನಮಂತ್ರಿಗಳ ಕಚೇರಿಯಿಂದ ನಮಗೆ ಬಂದಿರೋ ಮೂಲಗಳ ಪ್ರಕಾರ ರಾಜ್ಯ ಸರ್ಕಾರದವರು ಯಾರು ಕೂಡ ಮಧ್ಯಪ್ರವೇಶ ಮಾಡಿ ನಮ್ಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಯಾರು ಕೇಳ್ಕೊಂಡಿಲ್ಲ. ಹಾಗಾಗಿ ನಾವು ಸುಮ್ಮನೆ ಇದ್ದೀವಿ. ಕೇಳ್ಕೊಂಡಿದ್ರೆ ಖಂಡಿತವಾಗಿ ನಾವು ಮಧ್ಯಪ್ರವೇಶ ಮಾಡ್ತಾ ಇದ್ವಿ, ನ್ಯಾಯ ದೊರಕಿಸ್ಕೊಡ್ತಾ ಇದೀವಿ ಎನ್ನುವಂತ ಮಾತುಗಳು ಪ್ರಧಾನಮಂತ್ರಿಗಳ ಕಚೇರಿ ಕಡೆಯಿಂದ ನಮಗೆ ಬಂದಿದೆ. ಅಷ್ಟು ಮಾಹಿತಿ ಸಿಕ್ಕಿದೆ ನಮಗೆ. ಆದ್ರೆ ಈಗ ಪ್ರಧಾನಮಂತ್ರಿಗಳು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಅವರು ಮಧ್ಯಪ್ರವೇಶ ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ಈ ತಿಂಗಳು ಫುಲ್ ಏನ್ ಏಪ್ರಿಲ್ ತಿಂಗಳು ನೀರು ಹರಿದೋಗ್ತಾ ಇದೆ, 2.5 TMC, ಆ ನೀರಾದ್ರೂ ಉಳಿಸ್ಕೊಳ್ಳಿ ಅನ್ನುವಂತ ಒಂದು ವಿಚಾರದಲ್ಲಿ ನಾವು ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಇವತ್ತು ಪೋಸ್ಟ್ ಕಾರ್ಡ್ ಚಳುವಳಿ ರಾಷ್ಟ್ರಪತಿಗಳಿಗೆ ನಾವು ಮನವಿ ಮಾಡ್ತಾ ಇದೀವಿ. ಈ ಕೂಡಲೇ ಹರಿದಾರ ನೀರು ನಿಲ್ಲಿಸಿ, ಅಟ್ಲೀಸ್ಟ್ ಕೊನೆ ಪಕ್ಷ ಕುಡಿಯೋಕೆ ಮೈಸೂರಿಂದ ಬೆಂಗಳೂರಿಗಿಲ್ಲ, ಬೆಂಗಳೂರು ನೀರೇ ಇಲ್ಲ, mysuru ಮತ್ತೆ ಸುತ್ತಮುತ್ತ ಒಂದು ಜನರಿಗೆ ಕುಡಿಯೋ ನೀರು ಅನುಕೂಲ ಮಾಡಿಕೊಡಿ ಅಂತೇಳಿ ಮನವಿ ಮಾಡ್ತಾ ಇದೀವಿ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.